ಹಾಯ್ ವೀಕ್ಷಕರೇ, welcome to SPB tailor bro. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಚಾನಲ್ನ ಮೆಂಬರ್ಶಿಪ್ಪನ್ನು ಪಡೆದುಕೊಂಡಿರ್ತಕ್ಕಂಥವ್ರು ಸೊ ನಂದಿನಿ ಅಂಥೇಳಿ, ನಂದಿನಿ ಮೇಡಮ್ ಅವರು ನಮಗೊಂದು ಮೆಜರ್ಮೆಂಟ್ನ ಕಳಿಸಿದರು. ದಯವಿಟ್ಟು ಈ ಒಂದು ಮೆಜರ್ಮೆಂಟ್ಗೆ ಬ್ಲೌಸ್ ಕಟ್ಟಿಂಗನ್ನು ತೋರಿಸಿ ಅಂಥೇಳಿ. ಸೊ ಅದ್ರ ಪ್ರಕಾರ ಮೆಜರ್ಮೆಂಟ್ ಈ ರೀತಿ ನಿಮಗೆ ಸ್ಕ್ರೀನಲ್ಲಿ ಸ್ಕ್ರೋಲ್ ಆಗುತ್ತೆ ನೋಡಿ. ಶೋಲ್ಡರ್ 15 ಇದೆ, ಲೆಂತ್ 16 ಇದೆ, ಅಪ್ಪರ್ ಚೆಸ್ಟ್ 40 ಇದೆ, ಫುಲ್ ಬಸ್ಟ್ 42 ಇದೆ ಮತ್ತು ವೆಸ್ಟ್ 37 ಇದೆ. ಈ 5 ಮೆಜರ್ಮೆಂಟ್ನ ಇವರು ಕಳಿಸಿದ್ದಾರೆ. ಇದರಲ್ಲಿ ಫ್ರಂಟ್ ಡೀಪ್ ಕಳಿಸಿಲ್ಲ ಮತ್ತು ಬ್ಯಾಕ್ ಡೀಪ್ ಕಳಿಸಿಲ್ಲ. ಅದೇ ರೀತಿ ಸ್ಲೀವ್ ಆರ್ಮೋಲ್ ರೌಂಡ್ ಕಳಿಸಿಲ್ಲ ಮತ್ತು ಸ್ಲೀವ್ ಲೆಂತನ್ನು ಕೂಡ ಕಳಿಸಿಲ್ಲ. ಸೊ ಇವೆಲ್ಲವೂ ನಾವು ವೆಸ್ಟ್ ಆಧಾರದ ಮೇಲೆ, ಅಂದರೆ ಸೊಂಟದ ಸುತ್ತಳತೆ ಆಧಾರದ ಮೇಲೆ ಅದನ್ನು ಕೂಡ ಕಟ್ಟಿಂಗನ್ನು ಮಾಡೋಣ. ಅದಕ್ಕಿಂತ ಮುಂಚೆ ಲೈನಿಂಗ್ನ ಯಾವ ರೀತಿ ಹಾಕ್ಕೊಳ್ಬೇಕು ಅಂತಂದರೆ, ಲೈನಿಂಗ್ನ ನೋಡಿ, ಕಾಟನ್ ಲೈನಿಂಗ್ನ ತೆಗೆದುಕೊಂಡಾಗ ನೀವು ಕಂಪಲ್ಸರಿ ವಾಟರಲ್ಲಿ ಡಿಪ್ ಮಾಡಿ ಸೊ ಒಂದು ಹಾಫ್ ಆನ್ ಅವರ್ ಬಿಟ್ಟು ಆದಮೇಲೆ ಬಟ್ಟೆನ ತೆಗೆದು ನೀಟಾಗಿ ಐರನ್ ಮಾಡಿ ಇಟ್ಕೊಂಡಿರಿ. ಆಗ ಮಾತ್ರ ನಿಮಗೆ ಆಫ್ಟರ್ ಸ್ಟಿಚಿಂಗು ಯಾವುದೇ ರೀತಿಯ ಸಿಂಕ್ ಆಗುವಂಥ ಸಮಸ್ಯೆ ಬರೋದಿಲ್ಲ. ಅದಾದ ನಂತರ ಬಾಟಮಲ್ಲಿ ನಮಗೆ ಫಸ್ಟ್ ಬ್ಯಾಕ್ ಕಟ್ ಮಾಡ್ಕೊಳ್ಳೋದ್ರಿಂದ ಬಾಟಮಲ್ಲಿ ಸರಿಯಾಗಿ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಬೇಕಾಗತ್ತೆ. ಇದು ಬಂದು ನಮಗೆ ಕಟಿಂಗ್ ಆಗುತ್ತೆ, ಕಟಿಂಗ್ ಲೈನ್ ಇದು. ಅದಾದ ನಂತರ ಸ್ಟಿಚಿಂಗ್ ಮಾರ್ಜಿನ್ ಅಂತ ಹಾಫ್ ಇಂಚು ಬಿಟ್ಕೊಳ್ಬೇಕಾಗತ್ತೆ, ಓಕೆನಾ. ಇದು ಒಂದು ಸ್ಟಿಚಿಂಗ್ ಮಾರ್ಜಿನ್ ಲೈನು, ಇದಿಷ್ಟು ಸ್ಟಿಚಿಂಗ್ ಮಾರ್ಜಿನ್ ಲೈನು. ಇದಾದ ನಂತರ ಲೆಂತ್ ನಮಗೆ 16 ಇಂಚಸ್ ಲೆಂತನ್ನು ಹೇಳಿದ್ದಾರೆ. ಸೊ 16 ಇಂಚ್ ಇಲ್ಲಿ ಇಟ್ಕೊಂಡ್ಬಿಟ್ಟು ಲೆಂತನ್ನು ಹಾಕೊಳ್ಳೋಣ 16 ಇಂಚಿಗೆ, ಓಕೆನಾ. ಅದಾದ ನಂತರ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತೆ, ಅದಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಅದಾದ ನಂತರ ಸ್ಟಿಚಿಂಗ್ ಮಾರ್ಜಿನ್ಗೆ ಏನು ಮಾರ್ಕ್ ಹಾಕ್ಕೊಂಡಿದ್ದೀವಿ ಅಲ್ಲಿ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ ಈ ರೀತಿ. ಸೊ ಈ ರೀತಿ ಮಾಡ್ಕೊಂಡಾದ್ಮೇಲೆ ನಿಮಗೆ ಇದು ಶೋಲ್ಡರ್ ಲೈನ್ ಆಗುತ್ತೆ. ಸೊ ಶೋಲ್ಡರ್ ಎಷ್ಟು ಹೇಳಿದ್ದಾರೆ ನಮಗೆ? 15 ಇಂಚಸ್ ಶೋಲ್ಡರ್ ಹೇಳಿದ್ದಾರೆ, 15 ಇಂಚು. ಸೊ 15 ಇಂಚು ಶೋಲ್ಡರ್ ಇದೆ ಅಂತಂದರೆ 7.5 ಇಂಚು ಬರುತ್ತೆ ಅದರ ಅರ್ಧ. ಸೊ ಯಾಕಂದರೆ ಡಬಲ್ ಫೋಲ್ಡ್ ಮಾಡಿದ್ವಲ್ವ ನಾವು, ಹಾಗಾಗಿ ಅರ್ಧ ತೆಗೆದುಕೊಳ್ಬೇಕು. ಸೊ ಅದರ ಅರ್ಧ 7.5 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀವಿ. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದೇ ನೆಕ್ಸ್ಟ್ ಮೆಜರ್ಮೆಂಟು ಡೀಪ್. ಸೊ ಇವರು ಡೀಪ್ ಹೇಳಿಲ್ಲ, ಆದ ಕಾರಣ ನಾವು ಇದರ ಲೆಂತ್ ಎಷ್ಟಿದೆ 16 ಇಂಚ್ ಇರೋದ್ರಿಂದ ಡೀಪ್ ಅಪ್ರಾಕ್ಸಿಮೇಟ್ಲಿ ನಾವು ತೆಗೆದುಕೊಳ್ತಾ ಇದ್ದೀವಿ 10 ಇಂಚಿಗೆ ಡೀಪನ್ನು ತೆಗೆದುಕೊಳ್ತಾ ಇದ್ದೀನಿ, ಓಕೆನಾ. 10 ಇಂಚು ಡೀಪ್ಗೆ ನಾವು ಮಾರ್ಕನ್ನು ಹಾಕೊಳ್ಳೋಣ, ಓಕೆನಾ. ಹಾಕ್ಕೊಂಡು ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಇದು ಡೀಪ್ ಆಯಿತು. ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಜಾಸ್ತಿನ ಇಟ್ಕೊಳ್ಬಹುದು, ಏನೂ ತೊಂದರೆ ಇಲ್ಲ. ಅಥವಾ ಈಗ ನೋಡಿ, ನಮಗಿಲ್ಲಿ ಜಾಸ್ತಿ ಕಡಿಮೆ ಅನ್ನಿಸ್ತಾ ಇದೆ ಬ್ಯಾಕಲ್ಲಿ ಡೀಪು ಅಂತಂದರೆ ಇದನ್ನು ನಾನು ಎಷ್ಟು ಇಡ್ತಾ ಇದ್ದೀನಿ, 11 ಇಂಚು ಕೂಡ ನೀವು ಡ್ರಾನ ಮಾಡ್ಕೊಳ್ಬೋದು, 12 ಇಂಚಿಗೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸೊ 11 ಇಂಚಿಗೊಂದು ಮಾರ್ಕು, 12 ಇಂಚಿಗೊಂದು ಮಾರ್ಕನ್ನು ಹಾಕಿದ್ದೀನಿ. ಮುಂದೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಯಾವ ರೀತಿ ಆಗುತ್ತೆ ಅಂಥೇಳಿ. ಇನ್ನು ಶೋಲ್ಡರ್ನ ಮಾರ್ಕಿಂಗ್ ಮಾಡ್ಕೋಬೇಕಾದ್ರೆ ಎಚ್ಚರ ವಹಿಸುವಂಥ ಮೇಜರ್ ಪಾಯಿಂಟ್ ಏನಪ್ಪ ಅಂದರೆ, 10 ಇಂಚು ಡೀಪ್ ಇರೋದ್ರಿಂದ ಇದು ಬ್ಯಾಕ್ ಸೈಡಲ್ಲಿ ಮಾತ್ರ ವರ್ಕ್ ಆಗುತ್ತೆ ಸ್ನೇಹಿತರೆ. ಬ್ಯಾಕ್ ಸೈಡ್ ಇದನ್ನು ಕನ್ಸಿಡರ್ ಮಾಡ್ಕೊಳ್ಳಿ, ಇದು ತುಂಬ ಯೂಸ್ ಆಗುತ್ತೆ ನಿಮಗೆ.
10 ಇಂಚ್ ಇರೋದ್ರಿಂದ ಪ್ರತಿಯೊಂದು ಇಂಚಿಗೆ 1 ಇಂಚಿಗೆ ಕಾಲು ಇಂಚು ಮೈನಸನ್ನು ಇಲ್ಲಿ ಮಾಡಬೇಕಾಗತ್ತೆ. ಓಕೆನಾ? 2 ಇಂಚಿಗೆ ಹಾಫ್ ಇಂಚು ಮೈನಸ್ ಮಾಡಬೇಕಾಗತ್ತೆ, 3 ಇಂಚಿಗೆ 1.25 ಇಂಚು ಮೈನಸ್ ಮಾಡಬೇಕಾಗತ್ತೆ, 4 ಇಂಚಿಗೆ 3/4 ಇಂಚು ಮೈನಸ್ ಮಾಡಬೇಕಾಗತ್ತೆ, 4 ಇಂಚಿಗೆ 1 ಇಂಚು ಮೈನಸ್ ಮಾಡಬೇಕಾಗತ್ತೆ. ಈ ರೀತಿ ಶೋಲ್ಡರನ್ನು ಕಡಿಮೆ ಮಾಡ್ಕೊತ ಬರಬೇಕಾಗತ್ತೆ. ನಾವು ಡೀಪ್ ಕೆಳಗಡೆ ಹೋದಂಗೆಲ್ಲ ಇದು ಲೆಂತ್ ಕಡಿಮೆ ಆಗ್ತಾ ಬರುತ್ತೆ. ಕಾರಣ ಇಷ್ಟೇ, ಡೀಪ್ ಜಾಸ್ತಿ ಹೋದಂಗೆಲ್ಲ ಇಲ್ಲಿ ಬಟ್ಟೆ ಓಪನ್, ಬ್ರಾಡ್ನೆಸ್ ಓಪನ್ ಆಗೋದ್ರಿಂದ ನಿಮಗೆ ಕಡಿಮೆ ಮಾಡ್ಕೊಳ್ಳೇಬೇಕಾಗತ್ತೆ. ಸಾಕಷ್ಟು ಜನ ಡೌಟು, ಇನ್ನೊಬ್ರು ಕೆಲವೊಬ್ಬರು ಡೌಟನ್ನು ಕೇಳಿದರು, ಸರ್ ಶೋಲ್ಡರ್ ಮಾರ್ಕ್ನ ನಾವು ಕರೆಕ್ಟಾಗಿ ಹಾಕ್ತಾ ಇದ್ದೀವಿ, ಸ್ಟಿಚಿಂಗ್ ಆದಮೇಲೆ ಶೋಲ್ಡರ್ ನಮ್ಮ ಲೈನಿಂದ ಕೆಳಗಡೆ ಬರ್ತಾ ಇದೆ, ಅಂದರೆ ಸ್ಲೀವ್ಸ್ ಏರಿಯಾದಲ್ಲಿ ಬರ್ತಾ ಇದೆ ಅಂತಕ್ಕಂಥದ್ದು ಕೆಲವೊಬ್ಬರು ಡೌಟ್ ಆಗಿತ್ತು. ಸೊ ಇದು ಯಾಕೆ ಬರುತ್ತೆ ಅಂತಂದರೆ, ನಾವು ಶೋಲ್ಡರ್ ಮೆಜರ್ಮೆಂಟ್ ಕರೆಕ್ಟಾಗಿ ತೆಗೆದುಕೊಂಡು ಈ ಡಿಸ್ಟೆನ್ಸಲ್ಲಿ ಅತಿ ಹೆಚ್ಚು ಬಿಟ್ಟಾಗ ಮತ್ತು ಶೋಲ್ಡರ್ ಡ್ರಾಪ್ ಆಗಲ್ಲ. ಆದರೆ ಸ್ಟಿಚಿಂಗ್ ಮಾರ್ಜಿನ್ ಲೈನ್ ಏನಿದೆ ಶೋಲ್ಡರ್ ಹತ್ರ ಸ್ಟಿಚಿಂಗ್ ಆಗಿರುತ್ತೆ, ಸ್ಲೀವ್ ಮತ್ತು ಶೋಲ್ಡರ್ ಏನು ಸ್ಟಿಚಿಂಗ್ ಆಗಿರುತ್ತೆ ಅದು ಕೆಳಗಡೆ ಇಳಿಯುತ್ತೆ ಒಂದು ಅರ್ಧ ಇಂಚು ಅಂತ ಹೇಳ್ತಾ ಇರ್ತಾರೆ. ಸೊ ಅವ್ರು ಏನು ಮಾಡಬೇಕು ಅಂತಂದರೆ, ಈಗ ನನಗೆ ಎಷ್ಟು ಬರ್ತದೆ, 10 ಇಂಚಿದೆ, 10 ಇಂಚಿಗೆ 2.5 ಇಂಚು ನಾನು ಮೈನಸನ್ನು ಮಾಡ್ಕೊಳ್ಬೇಕು. ಸೊ 2.5 ಇಂಚಿಗೆ ನಾನು ಮೈನಸನ್ನು ಮಾಡ್ಕೊಂಡಿದ್ದೀನಿ. ಓಕೆನಾ? ಇದಾದ ನಂತರ ಪ್ರೋಸೆಸ್ ಯಾವ ರೀತಿ ಇರುತ್ತೆ ಅಂತಂದರೆ, ನಮಗೆ ಇಲ್ಲಿಂದ ಏನು ಬೇಕು ಅಂತಂದರೆ ಶೋಲ್ಡರ್ ಪಟ್ಟಿ ಎಷ್ಟು ಬೇಕಾಗತ್ತೆ. ಇಲ್ಲಿ ಬ್ಲೌಸ್ ಕಟಿಂಗ್ಗಳಲ್ಲಿ ನೋಡಿ ಸ್ನೇಹಿತರೆ, ನೆಕ್ ವಿಡ್ತ್ ಮ್ಯಾಟರ್ ಆಗೋದೇ ಇಲ್ಲ, ಅಂದರೆ ನೆಕ್ ವಿಡ್ತಿನ ಪ್ರಶ್ನೆ ಬರೋದೇ ಇಲ್ಲ. ಅದು ಏನಿದ್ರೂ ಕೂಡ ನಿಮಗೆ ಡ್ರೆಸ್ಗಳಲ್ಲಿ ಬರುತ್ತೆ ಅಥವಾ ಬೋಟ್ ನೆಕ್ಗಳಲ್ಲಿ ಬರುತ್ತೆ ನೆಕ್ ವಿಡ್ತ್. ಓಕೆನಾ? ಇದನ್ನು ನೆನಪಿಟ್ಕೊಳ್ಳಿ. ಅಂದರೆ ಫುಲ್ ಶೋಲ್ಡರ್ ನಾವು ಇಟ್ಕೊಂಡಾಗ ಮಾತ್ರ ನೆಕ್ ವಿಡ್ತಕ್ಕಂಥದ್ದು ಪಾಯಿಂಟ್ ಆಗುತ್ತೆ. ಸೊ ಬ್ಲೌಸ್ಗಳಲ್ಲಿ ಶೋಲ್ಡರ್ ಪಟ್ಟಿ ಎಷ್ಟು ಬೇಕು, ಶೋಲ್ಡರ್ ಸ್ಟಿಚಿಂಗ್ ಎಷ್ಟು ಬೇಕು ಪಟ್ಟಿ ಅಂತಕ್ಕಂಥದ್ದೇ ಮ್ಯಾಟ್ರ್ ಆಗುತ್ತೆ. ಇಲ್ಲಿ ನಮಗೆ ಈ ರೀತಿ ಬ್ಲೌಸಸ್ಗೆ ನಮಗೆ 2 ಇಂಚಿನ ಪಟ್ಟಿ ಸಾಕಾಗತ್ತೆ ಸ್ನೇಹಿತರೆ. ಯಾಕಂದರೆ 15 ಇಂಚ್ ಶೋಲ್ಡರ್ ಇದೆ, 16 ಇಂಚ್ ಲೆಂತ್ ಇರೋದ್ರಿಂದ 2 ಇಂಚ್ ಪಟ್ಟಿ ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ಏನು ಮಾಡಬೇಕು, ಸ್ಟಿಚಿಂಗ್ ಮಾರ್ಜಿನ್ 2 ಇಂಚಿಗೆ ಬಿಟ್ಟಿದ್ದೀವಲ್ವ, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಒಳಗಡೆ ತೊಗೋಬೇಕು, ಈ ಕಡೆ ಸ್ಟಿಚಿಂಗ್ ಮಾರ್ಜಿನ್ ಹೊರಗಡೆನೇ ತೆಗೆದುಕೊಳ್ಳಬೇಕು. ಯಾಕೆ ಅಂದರೆ ಇದು ಹೋಗುತ್ತೆ. ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ತೆಗೆದುಕೊಂಡ್ರೆ ಒಳಗಡೆ ಬಂದ್ಬಿಡುತ್ತೆ, ಶೋಲ್ಡರ್ ಪಟ್ಟಿ ಏನಿದೆ ಒಳಗಡೆ ಬರುತ್ತೆ ಹಾಫ್ ಇಂಚು. ಈ ರೀತಿ ಹೊರಗಡೆ ತೆಗೆದುಕೊಳ್ಬೇಕು. ಇದಾದ ನಂತರ ಆರ್ಮೋಲ್ ಡೌನಿಂಗ್ ನಾವೆಷ್ಟು ಮಾಡ್ಕೊಳ್ಬೇಕು. ಇಲ್ಲಿ ಎಷ್ಟಿದೆ ನಮಗೆ, ಎಷ್ಟು ರೆಡಿ ಬರ್ತಾ ಇದೆ, ಇದು ನಮಗೆ 5.5 ಇಂಚಿಗೆ ಬರ್ತಾ ಇದೆ. ಈಗ ಇವ್ರ ಸೊಂಟದ ಸುತ್ತಳತೆ ಎಷ್ಟಿದೆ ಅದ್ರ ಬೇಸ್ ಮೇಲೆ ಆರ್ಮೋಲ್ ರೌಂಡನ್ನು ನಾವು ಡಿಕ್ಲೇರ್ ಮಾಡೋಣ. ಯಾವ ರೀತಿ ಅಂದರೆ 37 ಇಂಚು ಅಂದರೆ 9.25 ಇಂಚು, 9 4 36, 9.25 ಇಂಚು ಬರುತ್ತೆ 37 ಇಂಚು ಅಂದರೆ. ಸೊ 9.25 ಇಂಚಿದೆ ಅಂತಂದರೆ ಇವರ ಆರ್ಮೋಲ್ ರೌಂಡ್ ಬಂದು 9.25, ಇದ್ರ ಡಬಲ್ಲು ಅಂತಂದರೆ 18 ಇಂಚಿನ ಆರ್ಮೋಲ್ ರೌಂಡ್ ಇವರಿಗೆ ಬರುತ್ತೆ ಸ್ನೇಹಿತರೆ. ಎಷ್ಟು ಇಂಚು ಬರುತ್ತೆ? 18 ಇಂಚಿನ ಆರ್ಮೋಲ್ ರೌಂಡ್ ಇವರಿಗೆ ಬರುತ್ತೆ.
ಯಾವಾಗಲೂ ಒಂದು ವಿಷಯ ಚೆನ್ನಾಗಿ ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಇಲ್ಲಿ ಸೊಂಟದ ಸುತ್ತಳತೆ ಏನಿದೆ ಇದರ ಅರ್ಧ ಇಲ್ಲಿ ನಮಗೆ ಬರುತ್ತೆ. ಅಂದರೆ ಇಲ್ಲಿ ನಾವೆಷ್ಟು ಮಾಡಿದ್ದೀವಿ ಸೊಂಟ ಸುತ್ತಳತೆ 9.25 ಇಂಚು, ನಾಲ್ಕನೇ ಒಂದು ಭಾಗ ಆಯಿತು. ಅದನ್ನು ಡಬಲ್ ಮಾಡಿಕೊಂಡ್ರೆ 18.5 ಇಂಚಿತ್ತು. ಸೊ ಅದರಲ್ಲಿ ಹಾಫ್ ಇಂಚ್ ಮೈನಸ್ ಮಾಡಿಕೊಂಡು 18 ಇಂಚಿಗೆ ನಾನು ಮಾಡ್ಕೊಂಡಿದ್ದೀನಿ. ಇದು ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಲೂಸ್ ಬೇಕು ಅಂತಂದರೆ 18.5 ತೆಗೆದುಕೊಳ್ಬೇಕಾಗತ್ತೆ. ಎಕ್ಸಾಕ್ಟ್ಲಿ ಎಷ್ಟು ಬರುತ್ತೆ ಅಷ್ಟೇ ತೆಗೆದುಕೊಳ್ಬೇಕಾಗತ್ತೆ. ನಾನು ಇದರ ಎರಡನೇ ಭಾಗ ತೆಗೆದುಕೊಂಡಿರೋದ್ರಿಂದ 18 ಇಂಚಿನ ಆರ್ಮೋಲ್ ರೌಂಡ್ ಬರುತ್ತೆ. ಈಗ ಏನು ಮಾಡಬೇಕು, 18 ಇಂಚಿನ ಆರ್ಮೋಲ್ ರೌಂಡನ್ನ ಡಿವೈಡೆಡ್ ಬೈ 4 ಮಾಡಬೇಕು. 4 4 14, 4.5 ಇಂಚು ಬರುತ್ತೆ. ಸೊ 4.5 ಇಂಚು ಡಿವೈಡೆಡ್ ಬೈ 2 ಮಾಡಿದಾಗ 2.25 ಬರುತ್ತೆ. 2.25 ಪ್ಲಸ್ 4.5 ಎಷ್ಟಾಯಿತು? 4.5 ಪ್ಲಸ್ 2 ಕಾಲು ಇಂಚು, 6, 6.75 ಇಂಚಿನ ಆರ್ಮೋಲ್ ಡೌನ್ ಅಂತಕ್ಕಂಥದ್ದು ಇವರಿಗೆ ಬರುತ್ತೆ ಸ್ನೇಹಿತರೆ. ಇದು ಫಾರ್ಮುಲಾ ಸಖತ್ತಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ, ಕಲ್ತ್ಕೊಳ್ಳಿ. ನಾನು ಹೇಳಿದ್ದೆ ಮಾತ್ರಕ್ಕೆ ನೀವು ಬಿಲೀವ್ನ ಮಾಡಬೇಡಿ, ನೀವು ಕರೆಕ್ಟಾಗಿ ಅದನ್ನು ಸ್ಟಡಿ ಮಾಡಿ, ಓಕೆನಾ? 6.75 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ ಶೇಪ್ ಸ್ಕೇಲಿಂದ ಲೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಇದು ನಮಗೆ ಅಪ್ಪರ್ ಚೆಸ್ಟ್ ಲೈನಾಗಿ ಕನ್ವರ್ಟ್ ಆಗುತ್ತೆ. ಆರ್ಮೋಲ್ ಡೌನೇ ಅಪ್ಪರ್ ಚೆಸ್ಟ್ ಲೈನ್ ಆಗುತ್ತೆ. ಈಗ ಇಲ್ಲಿಂದ ನಾವು ಏನು ಮಾಡಬೇಕು, ಎಷ್ಟಿದೆ 5.5 ಇಂಚ್ ಇತ್ತಲ್ವ, 5.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲ ಎಲ್ ಶೇಪಿಂದ ಸ್ಕೇಲ್ ಆದರೂ ಯೂಸ್ ಮಾಡಿಕೊಂಡು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಎಲ್ಲಿಂದ ಸ್ಟಿಚಿಂಗ್ ಮಾರ್ಜಿನ್ ಮಾರ್ಕ್ ಏನು ಹಾಕಿದ್ದೀನಿ ಅಲ್ಲಿಂದ ತೆಗೆದುಕೊಳ್ಬೇಕಾಗತ್ತೆ, ಓಕೆನಾ? ಇದಾದ ನಂತರ ನಮಗೆ ಎರಡು ಕಾಲಿದೆಯಲ್ಲ, ಎರಡು ಕಾಲಲ್ಲಿ ಅರ್ಧ ಎಷ್ಟು ಬರುತ್ತೆ, ಒಂದು ಕಾಲು ಬರ್ಬೋದು ಅಥವಾ 1 ಇಂಚು ಒಂದು ಗೆರೆ ಬರುತ್ತೆ. ಸೊ 1 ಇಂಚು ಒಂದು ಗೆರೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದಾದ ನಂತರ ಡೀಪ್ ಅಪ್ಪರ್ ಚೆಸ್ಟ್ ನಮ್ದು ಎಷ್ಟಿದೆ, 40 ಇಂಚಸ್ ಇರೋದ್ರಿಂದ ನಾವು ಡೀಪನ್ನ ಇಲ್ಲಿಂದ ಕನ್ಸಿಡರ್ ಮಾಡ್ಕೊಳ್ಬೇಕಾಗತ್ತೆ. 10 ಇಂಚು, 10 ಇಂಚು ಡಿವೈಡೆಡ್ ಬೈ 4 ಅಂತಾರೆ 10 ಇಂಚ್ ಆಗುತ್ತೆ ನೋಡಿ. ಡಿವೈಡೆಡ್ ಬೈ 4 10 ಇಂಚು ಮಾಡಿಕೊಂಡಾಗ ನಮಗೆ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಇನ್ಕ್ರೀಸ್ ಆಗುತ್ತೆ, ಜಾಸ್ತಿ ಬರುತ್ತೆ, ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೊಳ್ಳೋದಿಲ್ಲ. ಸೊ ಅದಕ್ಕೆ ನಾವು ಎಲ್ಲಿಂದ ಕನ್ಸಿಡರ್ ಮಾಡಬೇಕು, ಇಲ್ಲಿಂದ direct half inch or 1 inch ಆದರೂ ಮೈನಸ್ ಮಾಡಬೇಕು as per armhole round length ತೆಗೆದುಕೊಂಡಾಗ. ಇಲ್ಲ ಅಂತಂದರೆ ಇಲ್ಲಿಂದ ನಾವು ಕರೆಕ್ಟಾಗಿ 10 ಇಂಚಿಗೆ ನಾವು ಮಾರ್ಕನ್ನು ಮಾಡಿಕೊಂಡಾಗ ಕರೆಕ್ಟಾಗಿ ಬಂದು ಕೂತ್ಕೊಳ್ಳುತ್ತೆ ಅದು. ನೋಡಿ ಎಷ್ಟು ಇಂಚು ಮೈನಸ್ ಆಯಿತು ಇಲ್ಲಿ ನಮಗೆ, half inch or half inch ಮೇಲೆ ಒಂದು ಗೆರೆ ನಮಗೆ ಇಲ್ಲಿ ಮೈನಸ್ ಆಗ್ತಾ ಇದೆ. ಸೊ ಇಲ್ಲಿ ನಮಗೆ ಎಷ್ಟು ಬರ್ತಾ ಇದೆ, 9.5 ಇಂಚಿಗೆ ಬರ್ತಾ ಇದೆ ಇದು. ಅಂದರೆ ಹಾಫ್ ಇಂಚ್ ಕಡಿಮೆ ಆಯಿತು. ಎಲ್ಲಿಂದ ತೆಗೆದುಕೊಂಡಾಗ, ಇಲ್ಲಿಂದ ತೆಗೆದುಕೊಂಡಾಗ. ಮತ್ತು ಇದು ಹಾಫ್ ಇಂಚ್ ಎಲ್ಲಿಗೆ ಹೋಗುತ್ತೆ ಸರ್ ಅಂತಂದರೆ ಅಪ್ರಾಕ್ಸಿಮೇಟ್ಲಿ ನಾವು ಬ್ರಾಡ್ನ ಈ ರೀತಿ ತೆಗೆದುಕೊಂಡಾಗ ಅದು ಬಂದು ಇದೇ ಪ್ಲೇಸ್ಗೆ, ಏನು 15 ಇಂಚಿನ ಶೋಲ್ಡರ್ ಏನಿದೆ ಈ ಪ್ಲೇಸ್ಗೆ ಬಂದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಓಕೆನಾ? ಯಾವ ರೀತಿ ಈಗ ನೋಡಿ, ನಮಗೆ ಇಲ್ಲಿಂದ ಏನು ಮಾಡಬೇಕು, ಕನ್ಸಿಡರ್ ಮಾಡ್ಕೊಂಡಾದಮೇಲೆ ಆರ್ಮೋಲ್ ರೌಂಡ್ ಸ್ಕೇಲಿಂದ, ಫ್ರೆಂಚ್ ಕರ್ವ್ ಸ್ಕೇಲಿಂದ ನಾವು ಮಾರ್ಕನ್ನು ಹಾಕಬೇಕಾಗತ್ತೆ.
ಓಕೆನಾ? ನೋಡಿ, ಈ ರೀತಿ ಶೇಪ್ ಸ್ಕೇಲ್ ಇರೋದ್ರಿಂದ ಇಲ್ಲಿ ಹೋಗುತ್ತೆ, ಒಂದು ಎರಡು ಗೆರೆ ಅಷ್ಟು ದಾರ ಹೋಗುತ್ತೆ, ಹೋಗಲಿ, ತೊಂದರೆ ಇಲ್ಲ, ಕರೆಕ್ಟಾಗಿ ಬರುತ್ತೆ. ಎಷ್ಟು ಬರಬೇಕು ನಮಗೆ? 9 ಇಂಚಿಗೆ ಬರಬೇಕು. ಚೆಕ್ ಮಾಡ್ಕೊಳ್ಳಿ, ನಿಮಗೆ 9 ಇಂಚು ಬರ್ತಾ ಇದೆಯಾ ಇಲ್ಲ. ಸೊ ನಮಗೆ ಎಷ್ಟು ಬರ್ತಾ ಇದೆ? 9.5 ಇಂಚು ಬರ್ತಾ ಇದೆ, ಅಂದರೆ ಅರ್ಧ ಇಂಚು ಇನ್ಕ್ರೀಸ್ ಆಗಿದೆ. ಸೊ ಇದನ್ನು ಯಾವ ರೀತಿ ತೆಗಿಬೇಕು ಅರ್ಧ ಇಂಚು ಇನ್ಕ್ರೀಸ್ ಆಗಿರೋದ್ರನ್ನ ಅಂತಂದರೆ, ನಾವೇನು ಮಾಡಬೇಕು ಆಗ ಏನು ಮಾಡಬೇಕು ಅಂದರೆ, ಅಡ್ಜಸ್ಟ್ಮೆಂಟ್ ಯಾವ ರೀತಿ ಮಾಡಬೇಕು ಅಂದರೆ, ಇಲ್ಲಿ ನಾವು ಕಾಲು ಇಂಚು ಮೇಲ್ಗಡೆ ಆದರೂ ಲಿಫ್ಟ್ ಮಾಡಬೇಕು ಒಂದನೇದು. ಇಲ್ಲ ಸರ್, ಮೇಲ್ಗಡೆ ಲಿಫ್ಟ್ ಮಾಡಿದ್ರೆ ನಮಗೆ ಟೈಟ್ನೆಸ್ ಕೆಳಗಡೆಯಿಂದ ಆಗುತ್ತೆ, ನಾವು ಯಾವ ರೀತಿ ಮಾಡಬೇಕು ಅಂತಂದರೆ ಇಲ್ಲಿ ಇನ್ಕ್ರೀಸ್ ಆದರೂ ಮಾಡಬೇಕು. ಎಲ್ಲಿ ಇನ್ಕ್ರೀಸ್ ಮಾಡಬೇಕು? ಇಲ್ಲಿ ನಾವು ಎಷ್ಟು ಇಟ್ಟಿದ್ದೀವಿ? 1.25 ಇಂಚು ಇಟ್ಟಿದ್ದೀವಲ್ವ. ಇಲ್ಲಿ ನಮಗೆ 1.25 ಇಂಚಿಗೆ ಕರೆಕ್ಟಾಗಿ ಬರ್ತಾ ಇದೆ. ಇಲ್ಲಿ ಕಾಲು ಇಂಚು ಇನ್ಕ್ರೀಸ್ ಆಗಿರೋದ್ರಿಂದ ಇಲ್ಲಿ ಆದರೂ ನಾವು ಇದನ್ನು ಟೈಟ್ನೆಸ್ಸನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾವ ರೀತಿ ಕೊಡಬೇಕು? ಈ ರೀತಿ ಕೊಡಬೇಕಾಗತ್ತೆ ಶೇಪ್. ಇಲ್ಲಿ ನೋಡಿ, ಈಗ ನಮ್ಗೆ ಹಾಫ್ ಇಂಚು ನಮಗೆ ಇಲ್ಲಿ ಕರೆಕ್ಟಾಗಿ ಸಿಗುತ್ತೆ. ಓಕೆನಾ? ಈಗ ಇನ್ಕ್ರೀಸ್ ಈ ರೀತಿ ಮಾಡಿದೆ. ಈಗ ಚೆಕ್ ಮಾಡ್ಕೊಳ್ಳಿ ನಿಮಗೆ ಎಷ್ಟಕ್ಕೆ ಬರ್ತಾ ಇದೆ. ಇದು ಚೆಕ್ ಕಂಪಲ್ಸರಿ ಸ್ನೇಹಿತರೆ, ಯಾಕಂದರೆ ನಮಗೆ ಕರೆಕ್ಟಾಗಿರುವಂಥದ್ದು ಸಿಗಲಿಲ್ಲ ಅಂತಂದರೆ ನೋಡಿ 9.25 ಇಂಚಿಗೆ ಬರ್ತಾ ಇದೆ. ಈಗ 9.5 ಬಂತು, ಕಾಲು ಇಂಚ್ ಇನ್ಕ್ರೀಸ್ ಆಯಿತು, ಸಾರಿ ಡಿಕ್ರೀಸ್ ಆಯಿತು, ಕಡಿಮೆ ಆಯಿತು. ಈಗ ನಮಗೆ ಇನ್ನೂ ಬರ್ತಾ ಇಲ್ಲ. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ನಾವಿಲ್ಲಿ ಎಷ್ಟು ಇಟ್ಟಿದ್ವಿ? 6.75 ಇಂಚ್ ಇಟ್ಟಿದ್ವಿ. ಈಗ ಏನು ಮಾಡಬೇಕು ಅಂದರೆ ಇದನ್ನು 6.5 ಇಂಚಿಗೆ ಮಾಡ್ಕೊಳ್ಳಿ. ಅಂದರೆ ಒಂದು ಕಾಲು ಇಂಚು ಇನ್ಕ್ರೀಸ್ ಮಾಡ್ಕೊಳ್ಳಿ. ಕಾಲು ಇಂಚು ಇನ್ಕ್ರೀಸ್ ಮಾಡಿಕೊಂಡು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಕಾಲು ಇಂಚು ಇನ್ಕ್ರೀಸ್ ಮಾಡಿ ಲೈನ್ ಡ್ರಾ ಮಾಡ್ಕೊಂಡು ಆದಮೇಲೆ ಇಲ್ಲಿಂದ 10 ಇಂಚಿಗೆ ಮತ್ತೆ ತೆಗೆದುಕೊಳ್ಳಿ. ಓಕೆನಾ? 10 ಇಂಚಿಗೆ ತೆಗೆದುಕೊಂಡಾಗ ಇಲ್ಲಿ ನೋಡಿ ನಮಗೆ ಮತ್ತೆ ಒಂದು ಗೆರೆ ಕಡಿಮೆ ಬರ್ತಾ ಇದೆ. ಈಗ ಮತ್ತೆ ಈ ಕ್ರಾಸಿಂದ 1 ಇಂಚು ಒಂದು ಗೆರೆ ಅಂದರೆ ಇಲ್ಲಿಗೆ ಬರ್ತಾ ಇದೆ. ಓಕೆನಾ? ಅಲ್ಲಿಗೆ ಬರ್ತಾ ಇದೆ. ಸೆಕೆಂಡ್ ಲೈನ್ ಏನು ಹಾಕಿದ್ವಿ ಅಲ್ಲಿಗೆ ಬರ್ತಾ ಇದೆ. ಈಗ ಅಲ್ಲಿಗೆ ಡ್ರಾನ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿಗೆ ಡ್ರಾನ ಮಾಡ್ಕೊಂಡ್ವಿ. ಈಗ ಚೆಕ್ ಮಾಡ್ಕೊಳ್ಳಿ ನಿಮಗೆ ಎಷ್ಟು ಬರ್ತಾ ಇದೆ. 9 ಇಂಚು ಬರ್ತಾ ಇದೆ ಸ್ನೇಹಿತರೆ. ಬೇಕಿದ್ರೆ ನೀವು ಈ ರೀತಿಯೂ ಚೆಕ್ ಮಾಡ್ಕೊಳ್ಬಹುದು. ಓಕೆನಾ? ಚೆಕ್ ಮಾಡ್ಕೊಳ್ಳೋದ್ರಲ್ಲಿ ಟೈಪ್ಸ್ ಆಫ್ ವೇ ಇದೆ. ಡೌಟ್ ಬರ್ತಾ ಇದೆ ಅಂದರೆ ಈ ರೀತಿ ಆದರೂ ನೀವು ಚೆಕ್ಕನ್ನು ಮಾಡ್ಕೊಳ್ಬೋದು. ಈ ರೀತಿ ಮಾಡಿಕೊಂಡಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ, ಹೆಚ್ಚು ಕಡಿಮೆ ಆಗೋದೇ ಇಲ್ಲ. ನೋಡಿ, 9 ಇಂಚಿಗೆ ಬರ್ತಾ ಇದೆ. ಎಷ್ಟು ಸಾರಿ ಬೇಕಾದರೂ ನೀವು ಚೆಕ್ಕನ್ನು ಮಾಡ್ಕೊಳ್ಳಿ, ಕನ್ಫರ್ಮೇಷನ್ನ ಮಾಡ್ಕೊಳ್ಳಿ ನೀವು. ಯಾಕೆ ಅಂತಂದರೆ ನೋಡಿ ಸ್ನೇಹಿತರೆ, ವೀಡಿಯೋನ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ.
ಹೇಳೋದು ಕೆಲವೊಬ್ಬರಿಗೆ ಇಂಟ್ರೆಸ್ಟಿಂಗ್ ಆಗಿರ್ಬೋದು, ಇನ್ನೂ ಕೆಲವೊಬ್ಬರಿಗೆ ಹೇಳ್ತಕ್ಕಂಥದ್ದು ಬೋರಿಂಗ್ ಕೂಡ ಆಗಬಹುದು. ಆದರೆ ಫಾಲೋ ಮಾಡ್ತಾ ಇರಬೇಕಾದ್ರೆ ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ಗೆ ನೋಡಿಕೊಂಡ್ರೆ ಇಂಪಾರ್ಟೆಂಟ್ ನೋಟ್ ಪಾಯಿಂಟ್ ಅಂತಕ್ಕಂಥದ್ದು ನಿಮಗೆ ಸಿಗುತ್ತೆ. ನೀವು ಬ್ಲೌಸ್ಗಳಲ್ಲಿ ಯಾವುದೇ ರೀತಿಯ ಮಿಸ್ಟೇಕ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾಕಂದರೆ ನಮಗಿರ್ತಕ್ಕಂಥ ಮೆಜರ್ಮೆಂಟ್ ಇಲ್ಲಿ ಓನ್ಲಿ ಆರ್ಮೋಲ್ ರೌಂಡ್ ಮೆಜರ್ಮೆಂಟ್ ಕೊಟ್ಟಿಲ್ಲ. ಸೊ ಹಾಗಾಗಿ ಈ ಸಮಸ್ಯೆ ಆರ್ಮೋಲ್ ರೌಂಡ್ ಮೆಜರ್ಮೆಂಟ್ ನಮ್ಮ ಹತ್ರ ಇತ್ತು ಅಂದರೆ ಇದು ಬರಲ್ಲ. ನಾವು ಎಲ್ಲಿಂದ ತೆಗೆದಿದ್ದೀವಿ? ಇಲ್ಲಿಂದ ತೆಗೆದಿದ್ವಿ 37 ಇಂಚು. ಆ್ಯಕ್ಚುಲಿ ಇವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಈಗ ಎಷ್ಟಕ್ಕೆ ಬರ್ತಾ ಇದೆ? 9 ಇಂಚಿಗೆ ಬರ್ತಾ ಇದೆ. ಓಕೆನಾ? ಸೊ ಈ ರೀತಿ ಇರುತ್ತೆ. ಸೊ ಈಗ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಕರೆಕ್ಟಾಗಿ ನಮಗೆ 18 ಇಂಚಿಗೆ ಸಿಕ್ತು. ಇದಾದ ನಂತರ ನಮಗೆ ಇಲ್ಲಿ ಆಲ್ರೆಡಿ ಮಾರ್ಕನ್ನು ಹಾಕಿದ್ದೀವಿ. ಓಕೆನಾ? ಈ ಲೈನಿಂದ ಈ ಲೈನ್ಗೆ ಎಷ್ಟಕ್ಕೆ ಬರ್ತಾ ಇದೆ ನೋಡಿಕೊಂಡು ಇಲ್ಲಿ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಅಡಿಷ್ನಲ್ 1.5 ಇಂಚು ನಮಗೆ ಬೇಕಾಗಿರತಕ್ಕಂಥದ್ದು. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಇಲ್ಲಿ ಟಕ್ಸ್ ಪಾಯಿಂಟ್ ಬೇಕಾ ಕರೆಕ್ಟಾಗಿ ಬರಬೇಕು ನಮಗೆ ಅಂತಂದರೆ ನೀವಿಲ್ಲಿ ಕಾರ್ನರಲ್ಲಿ ಈ ರೀತಿ ಶೇಪನ್ನು ಕೊಡೋದ್ರಿಂದ ನಿಮಗೆ ಫ್ಲೋ ಅನ್ನೋದು ಜಾಸ್ತಿ ಆಗುತ್ತೆ. ಓಕೆನಾ? ಇದನ್ನು ನೆನಪಿಟ್ಕೊಳ್ಳಿ. ಸಾಕಷ್ಟು ಜನ ಇಲ್ಲಿ ಶೇಪನ್ನು ಕೊಡ್ತಾ ಇರ್ತೀರಿ. ಇಲ್ಲಿ ಶೇಪನ್ನು ಕೊಟ್ಟಾಗ ನೀವು ಇದೇ ಸಮಸ್ಯೆನ ಫೇಸ್ ಮಾಡ್ತೀರಿ. ಮತ್ತು ಈ ಭಾಗದಲ್ಲಿ ಬೆನ್ನಿನ ಕೆಳ ಈ ರೌಂಡ್ ಶೇಪ್ ಭಾಗ ಏನಿದೆ ಇಲ್ಲಿ ಓಪನ್ ಅಪ್ ಆಗ್ತಕ್ಕಂಥ ಚಾನ್ಸಸ್, ಅಂದರೆ ಪೈಪಿಂಗ್ ಮಾಡಿದಾಗ ಇಲ್ಲಿ ಓಪನ್ ಅಪ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಇದು ಇನ್ಕ್ರೀಸ್ ಆಗುತ್ತೆ ಅಂತಂದರೆ ನಾವು ಶೇಪನ್ನು ಇದನ್ನು ಬಳಸದೆ ಅಥವಾ ಶೇಪನ್ನು ಫುಲ್ ಕಾರ್ನರಲ್ಲಿ ಕೊಡೋದ್ರಿಂದ ಈ ಸಮಸ್ಯೆನ ನಾವು ಫೇಸ್ ಮಾಡ್ತೀವಿ. ಸಣ್ಣ ಸಣ್ಣವಿರ್ತವೆ ಸ್ನೇಹಿತರೆ, ನಮಗೆ ಗೊತ್ತಾಗೋದೇ ಇಲ್ಲ. ಅದನ್ನು ಸೂಕ್ಷ್ಮವಾಗಿ ಅಬ್ಸರ್ವೇಷನ್ ಮಾಡಿದಾಗ ಮಾತ್ರ ನಮಗೆ ಅದು ಅರ್ಥ ಆಗಲಿಕ್ಕೆ ಸಾಧ್ಯ. ಓಕೆನಾ? ಈಗ ಇದಿಷ್ಟು ಬ್ಯಾಕಲ್ಲೇ ಆಯಿತು. ಈಗ ಫ್ರಂಟ್ ಕಟಿಂಗ್ ಯಾವ ರೀತಿ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಫ್ರಂಟಲ್ಲಿ ನಮಗೆ ಬ್ಯಾಕ್ಗಿಂತಲೂ 1 ಇಂಚು ಅಥವಾ 1.5 ಇಂಚ್ ಬಟ್ಟೆ ಎಕ್ಸ್ಟ್ರಾ ಬೇಕಾಗತ್ತೆ. ಯಾಕೆ ಅಂತಂದರೆ ಇಲ್ಲಿ ಶೋಲ್ಡರ್ ಲೈನ್ಗೆ ಇದಕ್ಕೆ ಕಟ್ಟಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ನಮಗೆ first of all half inch, ಓಕೆನಾ, ಹಾಫ್ ಇಂಚು ನಮಗೆ stitching margin front open up ಇರೋದ್ರಿಂದ ಫ್ರಂಟಲ್ಲಿ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಹಾಫ್ ಇಂಚು ಬೇಕಾಗತ್ತೆ. ಇದು ಫಸ್ಟ್ ಪಾಯಿಂಟ್. ಓಕೆನಾ? ಇದು ಮಾತ್ರ ಇಂಪಾರ್ಟೆಂಟು, ಇದನ್ನು ಬಿಡಲೇಬೇಕು ಸ್ನೇಹಿತರೆ. ಯಾಕೆ ಅಂದರೆ ಫ್ರಂಟಲ್ಲಿ ಓಪನ್ ಅಪ್ ಇರೋದ್ರಿಂದ ಈ ಮಾರ್ಜಿನ್ ಅನ್ನೋದು ಸಾಕಷ್ಟು ಜನ ಬಿಡೋದಿಲ್ಲ, ಇದು ತುಂಬ ಇಂಪಾರ್ಟೆಂಟ್. ಇದಾದ ನಂತರ ಶೋಲ್ಡರ್ ನಮಗೆ ಬ್ಯಾಕಲ್ಲಿ ಎಷ್ಟು ಇಟ್ಟಿರ್ತೀವಿ ಫ್ರಂಟಲ್ಲಿ ಕೂಡ ಅಷ್ಟೇ ಇಡಿ. ಶೋಲ್ಡರ್ ಮಾರ್ಕ್ ನಾವು ಎಷ್ಟಕ್ಕೆ ಮಾಡಿದ್ದೀವಿ?
6 ಇಂಚಿಗೆ ಬರ್ತಾಯಿದೆ ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ನು. ಸೊ ನಾವು ಎಲ್ಲಿಂದ ಇರಬೇಕು 6 ಇಂಚು ಅಂತಂದರೆ ಸೇಮ್ ಇಲ್ಲಿಂದನೇ 6 ಇಂಚನ್ನು ಇಟ್ಕೊಳ್ಬೇಕಾಗತ್ತೆ. ಓಕೆನಾ? ಇಲ್ಲಿಂದ ಕಂಟಿನ್ಯೂ ಇದು ಕಟ್ಟಿಂಗಲ್ಲಿ ಹೋಗ್ಬಿಡತ್ತೆ. ಇದಿಷ್ಟು 6 ಇಂಚ್ಗೆ ಇಟ್ಕೊಂಡಿದ್ದೀನಿ. ಇದಾದ ನಂತರ ಆರ್ಮೋಲ್ ಡೌನ್ ನಾವು ಎಷ್ಟಕ್ಕೆ ಮಾಡ್ಕೊಂಡಿದ್ದೀವಿ ಲೆಕ್ಕ ಮಾಡ್ಕೊಳ್ಳಿ. 6.5 ಇಂಚಿಗೆ ಮಾಡ್ಕೊಂಡಿದ್ದೀವಿ ಫ್ರಂಟಲ್ಲಿ. ಸೊ ಇಲ್ಲಿ ಕೂಡ ಅಷ್ಟೇ ನಾವು 6.5 ಇಂಚಿಗೆ ಆರ್ಮೋಲ್ ಡೌನಿಂಗನ್ನು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ 6 ಇಂಚು. ಓಕೆನಾ? ಮಾಡಿ. ಈಗ ಅಪ್ಪರ್ ಚೆಸ್ಟ್ ಎಷ್ಟಿದೆ, ನಂದು 40 ಇಂಚಸ್ ಅಪ್ಪರ್ ಚೆಸ್ಟ್ ಇರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಮೈನಸ್ ಆಗಲ್ಲ ಮತ್ತು ಯಾವುದೇ ರೀತಿಯ ಲೂಸಿಂಗ್ನ ಕೊಡುವಂಥ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ಲೂಸಿಂಗ್ ಬಂದು ಡ್ರೆಸ್ಗಳಲ್ಲಿ ಬೇಕಾಗತ್ತೆ, ಬ್ಲೌಸ್ಗಳಲ್ಲಿ ಅವಶ್ಯಕತೆ ಮ್ಯಾಕ್ಸಿಮಮ್ ಇರೋದಿಲ್ಲ. ಅದನ್ನು ಕ್ಲಿಯರಾಗಿ ತಿಳ್ಕೊಳ್ಳಿ. ಅಂಥ ಬ್ಲೌಸಸ್ ಇತ್ತು ಅಂತಂದರೆ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತೇನೆ. ಸೊ 10 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಬೇಕು ಆ್ಯಸ್ it is, ಮತ್ತು 1 ಇಂಚು 1 ಗೆರೆಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಬೇಕಾಗತ್ತೆ. ಮಾಡ್ಕೊಳ್ಬೇಕಾಗತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು 18 ಇಂಚು ಬರ್ತಾ ಇದೆನಾ ಇಲ್ಲ ಅಂತಕ್ಕಂಥದ್ದನ್ನು ಕಂಪಲ್ಸರಿ ಈ ರೀತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೇಬೇಕಾಗತ್ತೆ. 9.5 ಇಂಚಿಗೆ ರೆಡಿ ಬರ್ತಾ ಇದೆ, ನಮಗೆ ಬೇಕಾಗಿರ್ತಕ್ಕಂಥದ್ದು 18 ಇಂಚು. ಸೊ ಇಲ್ಲಿ ಹಾಫ್ ಇಂಚಿನ ಟಕ್ಸ್ ನಾವು ಹಿಡಿಯೋದ್ರಿಂದ ಇದು ಕರೆಕ್ಟಾಗಿ ಬಂದಿದೆ. ಇದಾದ ನಂತರ ಫ್ರಂಟಲ್ಲಿ ನಮಗೆ 3 ಇಂಚಿಗೆ ಎಷ್ಟಿದೆ ಅಷ್ಟಕ್ಕೆ ಮಾರ್ಕನ್ನು ಹಾಕ್ಕೊಳ್ಳಿ. ಅಡಿಷನ್ ಬೇಡ, ಎಕ್ಸ್ಟ್ರಾ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಬ್ಲೌಸಸ್ಗೆ ನಮಗೆ ಲೆಂತ್ ಜಾಸ್ತಿ ಇರೋದ್ರಿಂದ ಡೀಪಲ್ಲಿ, ಫ್ರಂಟ್ ಡೀಪಲ್ಲಿ ನಮಗೆ 7.5 ಮ್ಯಾಕ್ಸಿಮಮ್, ಇದಕ್ಕಿಂತ ಜಾಸ್ತಿ ಬೇಡ ಸ್ನೇಹಿತರೆ. ಸ್ಟಿಚಿಂಗ್ ಮಾರ್ಜಿನ್ ಒಳಗಡೆ ಈ ರೀತಿ ಹೋಗೋದ್ರಿಂದ ಈ ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನಾವು ಸ್ಟಿಚಿಂಗ್ ಮಾರ್ಜಿನ್ ಕೊಟ್ಟಿಲ್ಲ ಅಂತಂದರೆ ಹಾಫ್ ಇಂಚ್ ಇಲ್ಲಿಗೆ ಹೋಗುತ್ತೆ, ಇಲ್ಲಿ ಶೇಪ್ ಅಂತಕ್ಕಂಥದ್ದು ಕೊಡಲ್ಲ. ನಮಗೆ ವಿ ಶೇಪಲ್ಲಿ ಫ್ರಂಟ್ ನೆಕ್ ನಮಗೆ ರೆಡಿಯಾಗಿ ಸಿಗುತ್ತೆ. ಹಾಗಾಗಿ ಬ್ಲೌಸ್ ಫ್ರಂಟಲ್ಲಿ ಟೈಟ್ ಆಗುತ್ತೆ ಸಾರ್ ಅನ್ನುವಂಥ ಸಮಸ್ಯೆ ಬರುತ್ತೆ ಸ್ಟಿಚಿಂಗ್ ಮಾರ್ಜಿನ್ ಕೊಡಲಿಲ್ಲ ಅಂತಂದರೆ. ಹಾಗಾಗಿ ಸ್ಟಿಚಿಂಗ್ ಮಾರ್ಜಿನ್ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಇದಾದ ನಂತರ ನಮಗೆ ಬರುತ್ತೆ important dot point. Dot point ನಮಗೆ ಎಷ್ಟು ಕನ್ಸಿಡರ್ ಮಾಡಬೇಕಂದ್ರೆ ಫುಲ್ ಬಸ್ಟನ್ನ 4ನೇ ಒಂದು ಭಾಗ ಅಂತಂದರೆ 10.5 ಇಂಚಿಗೆ ನಮಗೆ ಡಾಟ್ ಪಾಯಿಂಟ್ ಬೇಕಾಗತ್ತೆ. ಹಾಫ್ ಇಂಚು ಮಾರ್ಜಿನ್ ಸೇರಿಸ್ಕೊಂಡಾಗ 11 ಇಂಚಿಗೆ ಡಾಟ್ ಪಾಯಿಂಟ್ ಮಾರ್ಕನ್ನು ನಾವು ಹಾಕ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಂಬಿಡಿ. ಇದು ಫುಲ್ ಬಸ್ಟ್ನ ಡಾಟ್ ಪಾಯಿಂಟ್ ಆಗುತ್ತೆ. ಓಕೆನಾ? ಲೈನ್ ಕಂಪಲ್ಸರಿ ಬೇಕು. ಅದಾದ ನಂತರ ನಮಗೆ 4 1 ಗೆರೆ ಇಂಚಿನ ಅಫೆಕ್ಸ್ ಟು ಅಫೆಕ್ಸ್ ಪಾಯಿಂಟ್ ಬೇಕಾಗತ್ತೆ. ಇದು ಕೂಡ ಅಷ್ಟೇ ಫುಲ್ ಬಸ್ಟನ್ನು 10ನೇ ಒಂದು ಭಾಗ ಇಲ್ಲಿ ಇಡಬೇಕಾಗತ್ತೆ. 42 ಇಂಚು ಅಂತಂದರೆ 4.1 ಇಂಚು ಬರುತ್ತೆ. ಸೊ ಅದಕ್ಕೆ ನಾನು 4.1 ಇಂಚ್ಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ 4.1 ಇಂಚು ಬರ್ತಾ ಇದೆ ಅಂದರೆ ರೆಡಿ ನಮಗೆ ಬೇಕಾಗಿರುವಂಥದ್ದು ಇಲ್ಲಿ 3.25 ಇಂಚು ಕೆಳಗಡೆ ಸಾಕಾಗತ್ತೆ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್. ಓಕೆನಾ? ಅದಕ್ಕಿಂತ ಹೆಚ್ಚು ಬೇಡ.
ಓಕೆನಾ? ಕೆಲವೊಂದು ಪ್ರೊಫೆಷ್ನಲ್ ಬ್ಲೌಸ್ಗಳಲ್ಲಿ ಇದು ಸ್ಟಿಚಿಂಗ್ ಮಾರ್ಜಿನ್ ಲೈನು, ನಮಗಿಲ್ಲಿ ರೆಡಿ ಬರ್ತಕ್ಕಂಥ ಲೈನು, ಇವೆಲ್ಲವೂ ಹಾಕ್ಕೊಳ್ಳೇಬೇಕು ಸ್ನೇಹಿತರೆ. ಆಗ ಮಾತ್ರ ನಿಮಗೆ ಎಲ್ಲೂ ಮಿಸ್ಟೇಕ್ ಆಗದೇ ಇರುವಂಥ ಬ್ಲೌಸ್ ಕಟಿಂಗ್ ನಿಮಗೆ ಸಿಗುತ್ತೆ. ಓಕೆನಾ? ನಾವು ರೆಡಿ ಎಲ್ಲಿ ಹಾಕ್ತೀವಿ ಅಲ್ಲಿಗೆ ಮಾರ್ಕನ್ನು ಹಾಕ್ಕೊಳ್ಬೇಕಾಗತ್ತೆ, ಆ ಲೈನಿಗೆ ಮಾತ್ರ ಮಾರ್ಕ್ ಹಾಕ್ಕೊಳ್ಬೇಕಾಗತ್ತೆ. ಈಗ ನಮಗೆ ಫುಲ್ ಬಸ್ಟ್ 42 ಇಂಚಸ್ ಇರೋದ್ರಿಂದ 10.25 ಇಂಚಿಗೆ ನಮಗೆ ರೆಡಿ ಬರ್ತಾ ಇದೆ. 10.25 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಬೇಕು. ಓಕೆನಾ? 10.25 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಪಾಯಿಂಟ್ 10 ಇಂಚಿಗೆ ಏನು ಹಾಕಿದ್ದೀವಿ ಅಪ್ಪರ್ ಚೆಸ್ಟಲ್ಲಿ, ಅಲ್ಲಿಂದ ಡ್ರಾನ ಮಾಡ್ಕೊಂಬಿಡಿ. ಇದು ಎಕ್ಸ್ಟ್ರಾ ಅಡಿಷ್ನಲ್ ಮಾರ್ಜಿನ್ಗೋಸ್ಕರ ಬಿಟ್ಟಿರ್ತಕ್ಕಂಥ ಲೈನ್. ಇದಾದ ನಂತರ ನಮಗೆ ಬರುವಂಥದ್ದು 9.25 ಇಂಚಿನ ವೆಸ್ಟ್ ಇರೋದ್ರಿಂದ ಇಲ್ಲಿ ಉಳಿದಿರ್ತಕ್ಕಂಥದ್ದು 1.25 ಇಂಚಿದೆ. ಸೊ 1.25 ಇಂಚಿನ ಡಾಟ್ ಪಾಯಿಂಟ್ ಮಾತ್ರ ನಾವಿಲ್ಲಿ ಕನ್ಸಿಡರ್ನ ತೆಗೆದುಕೊಳ್ಬೇಕಾಗತ್ತೆ. 1.25 ಇಂಚು ಅಂದರೆ ಈ ಕಡೆ 3/4 ಇಂಚು, ಈ ಕಡೆ 3/4 ಇಂಚು ಬರುತ್ತೆ. ಅಷ್ಟಕ್ಕೆ ಮಾತ್ರ ಮಾರ್ಕನ್ನು ಹಾಕೊಳ್ಳಿ. ಓಕೆನಾ? ಹಾಕ್ಕೊಂಡು ಲೈನ ಡ್ರಾ ಮಾಡ್ಕೊಳ್ಳಿ. ಇದು ಕರೆಕ್ಟಾಗಿ ಬಂದು ಕೂತ್ಕೊಳ್ಳುತ್ತೆ. ಮಾರ್ಕ್ ಹಾಕೊಳ್ಳೋದ್ರಲ್ಲಿ ನೋಡಿ ಸ್ನೇಹಿತರೆ, ಕೆಳಗಡೆ ಲೈನ್ಗೆ ಮಾರ್ಕ್ ಹಾಕೋಬೇಡ್ರಿ, ಇದು ಸ್ಟಿಚಿಂಗ್ ಮಾರ್ಜಿನ್. ಮೇಲ್ಗಡೆ ರೆಡಿ ಬರ್ತಕ್ಕಂಥದಕ್ಕೆ ಮಾರ್ಕ್ ಹಾಕೊಂಡಾಗ ಮಾತ್ರ ಕರೆಕ್ಟಾಗಿ ಬರುತ್ತೆ. ಇದನ್ನು ಕೂಡ ನೆನ್ಪಿಟ್ಕೊಳ್ತಕ್ಕಂಥದ್ದು. ಇದಾದ ನಂತರ ನಮಗೆ ಶೇಪ್ ಬೇಕಲ್ವಾ, ಶೇಪ್ಗೋಸ್ಕರ ಏನು ಮಾಡಬೇಕು ಅಂದರೆ ಇಲ್ಲಿಂದ ನಾವು ಹಾಫ್ ಇಂಚನ್ನು ಲಿಫ್ಟ್ ಮಾಡಬೇಕಾಗತ್ತೆ. ಈ ಕಡೆ ಲಿಫ್ಟ್ ಮಾಡುವಂಥ ಅವಶ್ಯಕತೆ ಬೀಳೋದಿಲ್ಲ. ಓಕೆನಾ? ಲಿಫ್ಟ್ ಮಾಡಿ ಯಾವ ಲೈನ್ಗೆ ಹಾಕಬೇಕು, ಈ ಲೈನಿಗೆ ಹಾಕ್ಕೊಳ್ಬೇಕು. ಓಕೆನಾ? ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ಹಾಫ್ ಇಂಚ್ ಲಿಫ್ಟ್ ಮಾಡೋದ್ರಿಂದ ಈ ಲೈನಿಗೆ ಮಾತ್ರ ಮಾರ್ಕನ್ನು ಹಾಕ್ಕೊಳ್ಬೇಕು. ಓಕೆನಾ? ಆಗ ನಿಮಗೆ ಬ್ಲೌಸಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಸಿಗೋದಿಲ್ಲ. ಇದು ಹಾಫ್ ಇಂಚ್ ಲಿಫ್ಟ್ ಮಾಡ್ದಂಗೆ ನಾವು ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ. ಓಕೆನಾ? ಏನು ಸರ್ ಲಿಫ್ಟೇ ಮಾಡಿಲ್ಲ ಅಂತ ಅನ್ಕೋಬೇಡಿ, ಸ್ಟಿಚಿಂಗ್ ಮಾಡಿದಾಗ ನಮಗೆ ಇಲ್ಲಿಗೆ ಸ್ಟಿಚಿಂಗ್ ಬೀಳುತ್ತೆ. ಓಕೆನಾ? ಈಗ ನಮಗೆ ನೆಕ್ಸ್ಟ್ ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಇಲ್ಲಿ ನಮಗೆ ಫ್ರಂಟಲ್ಲಿ ಡಾಟ್ ಪಾಯಿಂಟ್ ಬರುತ್ತೆ. ಇವೆರಡೂ ಸೆಂಟರ್ ನಡುವೆ ಅಂದರೆ ಇದು ಕಾಲ ಇದು ಮುಕ್ಕಾಲು, ಇಲ್ಲಿ ಒಂದು ಡಾಟ್ ಪಾಯಿಂಟ್ ಬರುತ್ತೆ, ಇಲ್ಲೊಂದು ಲೈನ್ ಬರುತ್ತೆ, ಇಲ್ಲಿ ಒಂದು ಡಾಟನ್ನು ಹಿಡಿತೀವಿ ನಾವು. ಇದೆಲ್ಲವನ್ನು ಮಾರ್ಕ್ನ ಹಾಕಿ ತೋರಿಸ್ಬೋದು. ಕಾರಣ ಇಷ್ಟೇ, ಸ್ಟಿಚಿಂಗ್ ಮಾಡೋದ್ರಲ್ಲಿ ಇದು ಆಟೋಮೆಟಿಕ್ಲಿ ಬಂದುಬಿಡುತ್ತೆ, 4 ಡಾಟ್ ಬ್ಲೌಸಲ್ಲಿ ಬಂದೇ ಬರುತ್ತೆ. ಓಕೆನಾ? ಸೊ ವಿಡಿಯೋ ತುಂಬ ಲೆಂತ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ I hope voice ಕೂಡ ನಮ್ಮದು ಪೂರ್ತಿ ಡಲ್ ಆಗಿರೋದ್ರಿಂದ, ಸೊ ಇನ್ನೂ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಿಮಗೆ ಸರಿಯಾಗಿ ಅರ್ಥ ಮಾಡಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ವಾಯ್ಸ್ ಕ್ಲಿಯರ್ ಆದಮೇಲೆ ಇನ್ನೂ ಸಾಕಷ್ಟು ಇನ್ಫಾರ್ಮೇಷನ್ ಇರುವಂಥ ಬ್ಲೌಸ್ ಕಟಿಂಗ್ ವೀಡಿಯೋಸ್ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ, ಇನ್ನೂ ಒಂದು ವೀಕ್ ಸ್ನೇಹಿತರೆ, ಇನ್ನೊಂದು ವೀಕ್ ಆಗುತ್ತೆ. ಸ್ವಲ್ಪ ಎಕ್ವಿಪ್ಮೆಂಟ್ಸ್ ಕೂಡ ನಾವು ಪರ್ಚೇಸ್ ಮಾಡ್ತಾಯಿದ್ದೀನಿ, ನಿಮಗೆ ಬೆಟರ್ ಕ್ವಾಲಿಟಿ ಮತ್ತು ಲೈವ್ ಸ್ಟ್ರೀಮಿಂಗನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ. ಸೊ ಹಾಗಾಗಿ ನನ್ನ ಮೆಂಬರ್ಸ್ಗೆ ಸಾಕಷ್ಟು ಜನ ಮೆಂಬರ್ಶಿಪ್ನ ತೆಗೆದುಕೊಂಡಿದ್ದೀನಿ. I hope ಮೆಂಬರ್ಸ್ಗೆ ನಾನು ಆಲ್ರೆಡಿ ಒಂದು 7-8 ವೀಡಿಯೋಸ್ನ ಕೊಟ್ಟಿದ್ದೆ. ಈ ಮಂತಲ್ಲಿ ವೀಡಿಯೋಸ್ನ ಕೊಡಲಿಕ್ಕೆ ಆಗಲಿಲ್ಲ, ಆದರೂ ನಾಳೆ ಅವ್ರಿಗೆ ವೀಡಿಯೋಸ್ ಬರುತ್ತೆ, ಮೆಂಬರ್ಸ್ಗೆ ಕಂಟಿನ್ಯೂ ಆಗುತ್ತೆ. blouse ಕೋರ್ಸ್ ಅಂತೇನು ಹೇಳಿದ್ದೆ, ಅದರ ವೀಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ, ಸೊ ವರ್ಕನ್ನು ಕಂಪ್ಲೀಟಾಗಿ ಒಬ್ಬರೇ ಮಾಡೋದ್ರಿಂದ ಸೊ ಲೋಡ್ ಕೂಡ ಜಾಸ್ತಿ ಆಗ್ತಾಯಿದೆ, ಒಬ್ಬರ ಮೇಲೆ ನಿರ್ಧಾರ ಆಗಿರೋದ್ರಿಂದ. ಸೊ ಹಾಗೆ ಎಲ್ಲನೂ ನಾವೇ ಮ್ಯಾನೇಜ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾದೆ. ಸೊ ನಿಮಗೆ ಡಿಲೇ ಆಗ್ತದೆ. ಸೊ ಹಾಗಾಗಿ ನಿಮಗೆ ಲೈವ್ ಸ್ಟ್ರೀಮಿಂಗಲ್ಲಿ ಕೂಡ ನಿಮಗೆ ಇದರದ್ದು ಸಂಪೂರ್ಣ ಮಾಹಿತಿನ ಲೈವಲ್ಲೂ ಕೂಡ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ. ಸ್ನೇಹಿತರೆ, ಇನ್ನೊಂದು ವಿಷಯ ಹೇಳೋದನ್ನು ಮರೆತೆ. ಇಲ್ಲಿ ಪಟ್ಟಿ ಬೇಕಾಗತ್ತೆ. ಪಟ್ಟಿ ನಮಗೆ ಎಷ್ಟು ಇಂಚಿಗೆ ಬೇಕು ಅದು ತುಂಬ ಇಂಪಾರ್ಟೆಂಟ್. ಇಲ್ಲಿ ನಮಗೆ ಹಾಫ್ ಇಂಚ್ ಮಾರ್ಜಿನ್ ಹೋಯಿತು, ಇಲ್ಲಿ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿಗೆ ಬರುತ್ತೆ. ಈಗ ಲೆಂತ್ ನೋಡಿ, ಲೆಂತ್ ನಮ್ದು ಎಷ್ಟಿದೆ? 16 ಇಂಚಸ್ ಲೆಂತ್ ಇದೆ. ಇನ್ನು ಉಳಿದಿರ್ತಕ್ಕಂಥ ಚಾನ್ಸ್ ಎಷ್ಟಿದೆ ನಮಗೆ? 13.25 ಇಂಚು ಇಲ್ಲಿ ರೆಡಿ ಇದೆ. ನನಗೆ ಎಷ್ಟಿದೆ? 13.25 ಇಂಚು ರೆಡಿ ಇದೆ. ನಮಗೆ ಬೇಕಾಗಿರುವಂಥದ್ದು ಎಷ್ಟು ಪಟ್ಟಿ? 16 ಇಂಚಿಗೆ blouse ರೆಡಿ ಬೇಕು. ಇಲ್ಲಿ ನನಗೆ ಎಷ್ಟಕ್ಕೆ ಬರ್ತಾಯಿದೆ? 13.25ಕ್ಕೆ ಬರ್ತಾ ಇದೆ. ಅಂದರೆ 2.75 ಇಂಚಿನ ಪಟ್ಟಿ ನನಗೆ ಇಲ್ಲಿ ರೆಡಿ ಸಿಗ್ತಾ ಇದೆ. ಓಕೆನಾ? 2.75 ಇಂಚು ನಾವು ಎಲ್ಲಿಂದ ಕನ್ಸಿಡರ್ ಮಾಡ್ಕೊಳ್ಬೇಕು? ಇಲ್ಲಿಂದ ಕನ್ಸಿಡರ್ನ ಮಾಡ್ಕೊಳ್ಬೇಕು. ಪ್ಲಸ್ ಹಾಫ್ ಇಂಚು ಕೆಳಗಡೆ ಮಾರ್ಜಿನ್, ಅಂದರೆ 3.25 ಇಂಚಿಗೆ ನನಗೆ ಇಲ್ಲಿಗೆ ಬೇಕಾಗತ್ತೆ ಅಷ್ಟೇ. ವೆರಿ ಸಿಂಪಲ್, ಅಂದರೆ ವೆರಿ ಸಿಂಪಲ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಇದನ್ನೇನು ಮಾಡಬೇಕು? ಲೈನ್ನ ಡ್ರಾ ಮಾಡ್ಕೊಳ್ಳಿ, ಪಟ್ಟಿ ರೆಡಿ ಆಯಿತು. ಬೇರೆ ಅಡಿಷ್ನಲ್ ಯೋಚನೆ ಮಾಡುವ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂದರೆ ನೋಡಿ, ಇನ್ನೊಂದು ಸರಿ ಹೇಳ್ತೇನೆ, 13.25 ಇಂಚು ನನಗೆ ರೆಡಿ ಸಿಗ್ತಾ ಇದೆ. ಇದು ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಹೋಗುತ್ತೆ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. 13.25 ರೆಡಿ ಹೋಗ್ತಾ ಇದೆ. ನನಗೆ ಬರ್ತಕ್ಕಂಥದ್ದು ಲೆಂತ್ 16 ಇಂಚ್ ಇರೋದ್ರಿಂದ 2.75 ಇಂಚಿನ ಪಟ್ಟಿ ನನಗೆ ಬೇಕು. ಸೊ 2.75 ಇಂಚ್ ರೆಡಿ ಪಟ್ಟಿ ಎಲ್ಲಿ ಬೇಕು? ಇಲ್ಲಿ ಕೆಳಗಡೆ ಬೇಕು. ಸೊ 2.75 ಇಂಚಿಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿದ್ದೀನಿ. ಸೊ ಇಲ್ಲಿ ಎಷ್ಟಿಗೆ ಬರ್ತಾ ಇದೆ? 3.25 ಇಂಚಿಗೆ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಅಡಿಷ್ನಲ್ ಇಲ್ಲಿ ಕಾಣ್ತಾ ಇದೆ. ಟೋಟಲ್ 3.75 ಇಂಚಿಗೆ ಅಂದರೆ 1 ಇಂಚ್ ಎಕ್ಸ್ಟ್ರಾ ನನಗೆ ರೆಡಿ ಸಿಗ್ತಾ ಇದೆ. ಓಕೆನಾ? ಇಲ್ಲಿ ರೆಡಿ ನನಗೆ 2.75 ಇಂಚು ಬೇಕಪ್ಪ. ಇಲ್ಲಿಗೆ ರೆಡಿ ನನಗೆ 2.75 ಇಂಚು ಬೇಕು. 2.75 ಇಂಚಿಗೆ ರೆಡಿ ಬೇಕು. ಇಲ್ಲಿ ಹಾಕಿದ್ದೀನಿ, 2.75 ರೆಡಿ ನನಗೆ ಬೇಕು. ಕರೆಕ್ಟಾಗಿ ಬಂದಿದೆ. ಈಗ ಇಲ್ಲಿ ನನಗೆ ಎಷ್ಟಿರುತ್ತೆ? 1 ಇಂಚ್ ಅಡಿಷ್ನಲ್ ಇರುತ್ತೆ. ಕೆಳಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನು, ಮೇಲ್ಗಡೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನು ಸ್ನೇಹಿತರೆ. ಓಕೆನಾ? ಇಷ್ಟು ಹಾಕ್ಕೊಂಡ್ರೆ ನಮಗೆ ಫ್ರಂಟ್ ಪಟ್ಟಿ ಅಂತಕ್ಕಂಥದ್ದು ರೆಡಿ. ಇಲ್ಲಿ ಬೇರೆ ಆಲೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ, ಜಾಸ್ತಿ ಥಿಂಕ್ ಮಾಡೋ ಅವಶ್ಯಕತೆಯೇ ಇಲ್ಲ. ಇಲ್ಲಿನೂ ಕರೆಕ್ಟಾಗಿ ಬರುತ್ತೆ, ಇಲ್ಲಿನೂ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಆಟೋಮೆಟಿಕ್ಲಿ ಪಟ್ಟಿ ಎಷ್ಟಕ್ಕೆ ಬೇಕು ಆ ಲೆಂತಿಗೆ ಇಲ್ಲಿ ಕುತ್ಕೊಳ್ಳುತ್ತೆ. ಸೊ ಹಾಗಾಗಿ ಇಲ್ಲಿ 1 ಮೀಟರ್ ಲೈನಿಂಗ್ ಎದಕ್ಕೆ ಇಂಪಾರ್ಟೆಂಟು ಅಂದರೆ ಇದಕ್ಕೆ ಇಂಪಾರ್ಟೆಂಟು ಸ್ನೇಹಿತರೆ. ನಾವು 80 ಸೆಂಟಿಮೀಟರ್ ನೋಡಿ, ಇದು ಕರೆಕ್ಟಾಗಿ ನನಗೆ ಎಷ್ಟಕ್ಕೆ ಸಿಗ್ತಾ ಇದೆ? 1 ಮೀಟ್ರ್. ಇದು 80 ಸೆಂಟಿಮೀಟರ್ ಅಂದರೆ ಇಲ್ಲಿಗೆ ಬರುತ್ತೆ.
ಇಲ್ಲೇನು ಕಟ್ ಮಾಡಿ ಇಲ್ಲಿಗೆ ಬರುತ್ತೆ. ಪಟ್ಟಿ ಅಡಿಷ್ನಲ್ ಬೇರೆದರಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ನೀವು ಕನ್ಫ್ಯೂಸನ್ನು ಜಾಸ್ತಿ ಆಗ್ತೀರ. ಸೊ ಇಲ್ಲಿ ನನಗೆ 20 ಸೆಂಟಿಮೀಟ್ರ್ ಬಟ್ಟೆ ಜಾಸ್ತಿ ಬರೋದ್ರಿಂದ 1 ಮೀಟ್ರ್ ತೆಗೆದುಕೊಂಡಾಗ ಪಟ್ಟಿ ಇಲ್ಲೇ ಹೋಗ್ಬಿಡತ್ತೆ. ಪಟ್ಟಿಗಾಗಿ ನಾವು ಅಡಿಷ್ನಲ್ ಥಿಂಕ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಇರ್ತಕ್ಕಂಥದ್ದನ್ನೇ ಕಟ್ ಮಾಡಿದ್ರೆ ಮುಗಿದೋಯ್ತು. 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ಬಿಟ್ರೆ ಮೇಲ್ಗಡೆ ಹಾಫ್ ಇಂಚು, ಕೆಳಗಡೆ ಹಾಫ್ ಇಂಚು ಕರೆಕ್ಟಾಗಿ ಪಟ್ಟಿ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಬಟ್ಟೆ ಎಷ್ಟು ನಾವು ಕರೆಕ್ಟಾಗಿ ತೆಗೆದುಕೊಳ್ತೀವಿ ಅದ್ರ ಮೇಲೆ ಕೂಡ ನಮ್ಮ ಕಟ್ಟಿಂಗ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ ಸ್ನೇಹಿತರೆ, thank you.